Welcome guys, another video the legend channel ಕಡೆಯಿಂದ. ಸೊ ಇವತ್ತೇನು ಮಾಡ್ತಾ ಇದೀವಿ ಅಂದರೆ ಬಿ ಆರ್ ರ್ಯಾಂಕ್ ಆಡ್ತಾ ಇದೀವಿ. ಇಲ್ಲಿ ರಾಯ್ ಸ್ಟಾರ್ ಬಂಡಲ್ ಬಂದಿದೆ ಅಂತ ಒಂದು ಕಾಲದಲ್ಲಿ ಹಾಕೊಂಡು ಹಿಡಿದ್ರು ರಾಯ್ ಸ್ಟಾರ್ ಅವರು, ಭಾಳ ಫೇಮಸ್ ಆಗಿತ್ತು ಅವಾಗ. ಬನ್ನಿ ನೋಡೋಣ. ಓಹೋ, ಏನು ಗಿಚ್ಚಿದೆ ಗುರು ಇದು! ಟೋಕನ್ ಕನೆಕ್ಟ್ ಮಾಡ್ಕೊಂಡಿದ್ದಕ್ಕೆ ತಾನೇ ಏನು ಚಿಂದಿ ಕಾಣ್ತಾ ಇದೆ. ನಿಮ್ಮ ಇದು ಒಪಿನಿಯನ್ ಏನಂತ ತಿಳಿಸ್ಬಿಡಿ. ಬರ್ರಿ ಮ್ಯಾಚ್ ಕಡೆ ಹೋಗೋಣ. ಓಹೋಹೋ, ಎಷ್ಟು ದಿನ ಆತು ಗುರು ನೆಕ್ಸ್ಟ್ ಮ್ಯಾಪ್ ನೋಡ್ಲಾರ. ಏನು ಇಲ್ಲ ಅಂದ್ರೆ ಮಿನಿಮಮ್ ಮೂವತ್ತು ನಲ್ವತ್ತು ವರ್ಷ ಆಯಿತು. ನಾವು ಒಟ್ಟಿಗೆ ಹದಿನಾರು ವರ್ಷ ಇದೆ, ಅದು ಮಾತು ಬೇರೆ ಬ್ರೋ. ಎಷ್ಟು ವರ್ಷಗಳ ನಂತರ ನೋಡ್ತಾ ಇದ್ವಿ ನೆಕ್ಸ್ಟ್ ಮ್ಯಾಪ್ನ. ಬರ್ರಿ ಲ್ಯಾಂಡ್ ಆಗೋಣ. ಇಳಿದ ಕೂಡಲೇ ನಮಗೆ ಸಿಕ್ತು. ಇನ್ನೂ ಏನು ಸಿಕ್ಕೇ ಇಲ್ಲ ಮರ್ಯ, ಇನ್ನೂ ಏನು ಸಿಕ್ಕೇ ಇಲ್ಲ ನಮಗೆ. ಓ, ವುಡ್ ಬೇಕಾದ್ರೆ ಸಿಕ್ತು ನಮಗೆ ಬಂದ್ಗಳೇನ. ಗೈಸ್ ಬರ್ರಿ, ವುಡ್ ಬೇಕಾದ್ರೆ ಸಿಕ್ಕೈತಿ, ನೋಡೋಣ ಏನಾಕೈತೆ ಅಂತ. ಅಯ್ಯೋ, ಶಾರ್ಟ್ ರೇಂಜ್ ಕಾಣ್ಬೇಕು ನಮ್ಗೆ. ಏ, ಹೊಡೆದಾಟ ಆಗತ್ತಲ್ವ? ಏನು ನಮ್ಮನ್ನು ಬಿಟ್ಟು ಹೊಡೆದ ಲೇಕ್ ಅಂದು ಮರಿ. ಎಂ ಪಿ ಪಿ ಇದನ್ನ ಇಟ್ಕೊಂಡ್ ಪಿ ನೈಂಟಿ ವುಡ್ ಬೇಕಾರೆ. ಬನ್ರಿ ನೋಡೋಣ ಏನಾಕೈತೆ ಅಂತ ಹೇಳಿ. ಏಯ್ ಏಯ್ ಓಯ್, ಏ ಏನು ಹೊಡೆದ್ ನೀವು ನಾನು? ಓಯ್, ಹ್ಯಾಕೆ ಕಚೊಮ್ಮೆ ನಾನು ಹೊಗ್ಗೋ ಮರ ಫೈಲ್ ಚೊಮ್ಮೆ ನೋಡು ಮರೆ. ನಾನು ಕಂಟಿನ್ಯೂ ಒಂದು ಮಿಸ್ ಆಗಲಿಲ್ಲ. ಕರ್ನಾಟಕ ಡೇಂಜರಸ್ ಪ್ಲೇಯರ್ ಅಂತ ಹಂಗೆ ಮಾಡ್ರಿನ ಗೈಸ್. ನಿಮ್ಮ ಸಪೋರ್ಟ್ ಇದ್ರೆ ತೋರಿಸ್ತಾನೆ ರೀ ನಾನು ಕರ್ನಾಟಕ ಡೇಂಜರಸ್ ಪ್ಲೇಯರ್ ಆಗಿ. ಬರ್ರಿ ಇಲ್ಲಿ ಲೂಟ್ ಮಾಡೋಣ ಫಸ್ಟ್.
ಹ್ಯಾಕರ್ ಹ್ಯಾಕರ್ ಆಯ್ತು. ಕರ್ನಾಟಕದವನಾಗೆ ಹ್ಯಾಕ್ ಯೂಸ್ ಮಾಡ್ತಿರ್ಲಿ? ನಾಚಿಕ್ ಬೋಲ ನಿನಗೆ. ನನಗ ನನ್ನ ಟೀಮೇಟ್ಗೆ ಹೆಂಗ್ ಉಳಿದೆವು? ಕಣ್ ಮುಚ್ಕೊಂತ ಹೋಗಿ ಹೊಡೆದಲ್ಲ.
ಕರ್ನಾಟಕ ಡೇಂಜರ್ಸ್ ಪ್ಲೇಯರ್ ಅಂತ ಹಂಗ ಅಂತಾರೆ ಮಾಡಿ ಏನ? ನೀವು ಬಿಡ್ಯಾ ಊರು ನೀವು ಬಿಡ್ಯಾ, ನಿನ್ನಂತ ನೋವುಗಳು ಇಟ್ಕೊಂಡಾನು. ಈ ವಿ ಎಂ ಪಿ ಬ್ಯಾಡ ಮರೆ. ವಿ ಎಂ ಪಿ ಚಲೋ ಟೈಮ್ದಾಗ ಕೈ ಕೊಡತ್ತಿದ್ದು. ಎಲ್ಲಿದಾರು ಮರೆ? ಇಬ್ಬರು ಬಂದಿದ್ರನ ಇಲ್ಲಿ? ಅಲ್ಲೋ, ಇಬ್ಬರ, ಒನ್ ಟೂ. ಓಕೆ, ಎಲ್ಲಿದಾರು ಮರೆ? ಒಬ್ಬ ಕಾಣೋಲ್ಲ ನನಗಂತರು. ಓ, ಎಂ ಪಿ ಬೋಡಿ ಸಿಕ್ಬಿಡು ಮರೆ ನಮಗೆ. ಎಂ ಪಿ ಇದು ಬೇಡ ಬೇಡ. ಅಲ್ಲೋ, ಇಲ್ಲ ಎನಿಮಿನ ನಾನು ಕಂಡು ಇಲ್ಲ. ಎಂಥ ಡೇಂಜರಸ್ ಪ್ಲೇಯರ್ ನಾನು. ಹಾಂ, ಏನು ಎಲ್ಲಿದಾನು ಎನಿಮಿ ಅಂತ ನಾ ಹುಡ್ಕಾಡಕತ್ತೀನಿ. ಅಯ್ಯೋ, ಇಲ್ಲೇ ಬಂದ ಬಾಜುಕ್.
ಟೀಮ್ಮೇಟ್ ಅದನ್ನಂತ ಉಳ್ಕೊಂಡು ಹೋಗೇನಿ. ಇಲ್ಲ ಅಂದ್ರೆ ಮೂರ್ ಲೆವೆಲ್ ಎಂಟು ಎತ್ಕೊಂಡ್ ನೀನ್ ಠಗ್ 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 ಅಂತ ಏಳು ಕೇಳು ಬುಲೆಟ್ ನೀನ್ ಅಪ್ಪನ್ ಕೊಂದ ಹೋಯ್ತೀನಿ. ನಿನ್ ಟೀಮ್ಮೇಟ್ ಅದ ಅಂತ ತಿಳ್ಕೊಂಡೆ ನೋಡಿ ನೀನು.
ನಮ್ಮ ಟೀಮ್ಮೇಟ್ ರೂಮ್ಟ ಅವಂಗೂ ಹೆದ್ರದಿಲ್ಲ ಏನ? ನಿಮ್ಮಂಥ ನೂರು ಬಂದು ಬಂದ್ರು ನಮ್ಮ ಟೀಮ್ಮೇಟ್ ಒಬ್ಬ ಹೊಡ್ಸೋನ್ ಧೈರ್ಯ ಆಯ್ತು ನಾನು. ಹಾಂ, ನಿಮ್ಮ ಪರ ಎಲ್ಲಿ ಹೋದ ಇವ? ಸೆಂಟೂನ್ ಹಾಕೊಂಡು ಎಲ್ಲಿ ಹೋದ್ನ ಇವ? ಹೋಲ್ಬಿಡು, ಅವನ ಅಪ್ಪನ ಹುಡುಕಿರಕತಿ. ಎಲ್ಲಿ ಹೋಗ್ಕಾನೋ ಇವ? ಅಲ್ಲೋ ಮರ, ಬರೀ ಮೂರೇ ಮಂದಿ ಬಂದಾರಲ್ಲೋ ಇಡೀ ಇದ್ರಾಗ. ಇಲ್ಲಿರ ಇದಕ್ಕಾಗಿ ಭಾಳ ಹೊಡೆದಾಡಕ್ಕೆ ಬರ್ತಾರ. ಮೂರು ಲೆವೆಲ್ ಕಂತ ಹೋಗ್ಬೇಕಂತ. ಇವತ್ತೇನು ನಾವು ಯಾವ ಬಂದೇ ಇಲ್ಲ. ಬರ್ರಿ ಮರ, ಆ ಕಡೆ ಮುಂದೆ ಹೋಗಿ ಸಿಗುನಂತ. ಅವ್ನು ಅವ್ನು ಹುಡ್ಕ್ಯಾಡಿ ಹುಡ್ಕ್ಯಾಡಿ ಬೇಸರತ್ತು. ಎಲ್ಲಿದ್ದಾನ ಲೇ? ಏ ಏ ಇವನ ಅಪ್ಪನ ಲೇ, ಎಲ್ಲಿಂದ ಹುಡಾತಿರ್ಲಿ ನೀವು? ಸೆಂಟೂನ್ ಯಾಕೋ ಮ್ಯಾಗ ಐತಾನಲೇ ಇವ. ಹಗ್ಗೋ ನೀನು ಅಪ್ಪನ ಐತಿ ಬಾ. ಇವು ನೋಡ್ದ ಫ್ರೀ ಫೈರ್ ಸಸ್ತಾನ ಸ. ಅವ್ನು ಅವ್ನು ಹೆಡ್ ಶಾಟ್ ಇಟ್ಟು ಹೊಡೆದನು ಅಂದ್ರೂ ಸತ್ತಿಲ್ಲ. ಹೊಟ್ಟಿಗೆ ಅನ್ನ ತಿಂತಾನ, ರೈಸ್ ತಿಂತಾನು ಮರೆ ಎನ್ಮಿಗಳು. ಇಲ್ಲೆಲ್ಲೂ ಹಿಂದೆ ಫೈರ್ ಕೊಟ್ಟಂಗಾತೆ. ಎಲ್ಲಿ ನೋಡ್ಬಿಡು, ನಾವು ಒಂದು ಎಚ್ಚರಿಕೆ ಹೊಕ್ಕಂಗೆ ಹಾಕೊಂಡು ನಡ್ಸೋಣ. ಯಾಕಂದ್ರೆ ಎಲ್ಲಿ ಆಡತಾರಂತ ಗೊತ್ತಿಲ್ಲ ಇವರು. ಹೊಕ್ಯಾಂಗ ಹೊಕ್ಯಾಂಗ ಹೊತ್ತಿಗಿದ್ನಲ್ಲ ನಾವು, ಹೊಕ್ಯಾಂಗ ಹೊತ್ತಿದ್ರು ಹೊಕ್ಕ ಹೋಯ್ತಿರ್ಕಿಲ್ಲ.
ಎಲ್ಲಿ ಹೋದು ಮರ್ಯ? ಮತ್ತು subscribe surprise supper surprise surprise ಕೊಟ್ಟು ಹೊಡೆದಿದ್ದಾನು ಮರ್ಯ ಅವ. ಎಲ್ಲಿ ಹೋದು ಏನು ಮರ್ಯ ತೊದರ್ಕೊಂತಾನ ಒಬ್ಬ. ಹೇ, ನಮ್ಮ ಹುಡುಗ ಹೊಡೆದಲ್ಲ ಎಸ್ ಕೆ ಎಸ್ಲೆ. ನಡಿ ಮುಂದೆ ಕಡೆ ಮುಂದೆ ಹೋಗ್ಬರ್ರಿನ. ಇಲ್ಲಿ ಒಟ್ಟ ಏನು ಸಣಿದ್ರಾಗಂತೂ ಇಲ್ಲ, ಬರೀ ಫುಲ್ ಮುಂದೆ ಫೈಟಿಂಗ್ ಸೀನ್ ಕಡೆ ಸಿಗು ನಿಮ್ಗೆ. ಅವನು ಆಟ ಆಡ್ಕೊಂತ ಲೂಟ್ ಮಾಡ್ಕೊಂತ ಇಲ್ಲಿ ಮುಟ ಬಂದ್ರು ಒಬ್ಬ ಏನು ಮೇಲೆ ತಗೋ ಹೊಗ್ಗ ರ್ಯಾಪರ್ ಇಲ್ಲ. ಅವ್ನು ಬಿದ್ನಲ್ಲ ನಾನು ಒಗ್ಗೋ ನಾವು ಎಲ್ಬ ಮುರಿದು ಅಲ್ಲ ನಾನು ಹೆಂಗೆ ಕೇಳಿಸ್ತಲ್ಲು ಮರ ಕೊರಕ್ಕಂದು ನನ್ನ ಎಲುಬು ಅಡ್ಡಾಡ್ಕೊ ಬರ್ಲಿ ನನಗೆ. ಅದ್ರಾಗ ಗಾಡಿ ತೊಗೊಂಬಂದಲ್ಲು ಇಲ್ಲಿ ಅವ. ಅಯ್ಯೋ ಕಾಕ ಲ್ಯಾಂಬೋರ್ಗಿನಿ ತಗೊಂಡಕ್ಕಿ ನೀನು ಆಪನ್ ಹ್ಞೂ ಕಾನ್ ಈ ಸಲ ಮತ್ತೆ ಒಂಟೆ ಬಿಡ್ತೇನೆ. ಮೊದಲು ಊಟ ಬೇಕಾದ್ರೆ ನೋಡ್ಸಕತ್ತಾನೆ. ಅಯ್ಯೋ ನಾವು ಏಯ್ ಅಯ್ಯೋ ಏನು ಇದು ಒನ್ ಟ್ಯಾಪ ಇರೋಲ್ಲ ಅಲ್ಲ. ಅಮಾಸಿ ಒಂದು ಹುಮ್ಮಿ ಒಮ್ಮೆ ಹೊಡಿತೇವೆ ಮತ್ತು ಕರ್ನಾಟಕ ಲೆಜೆಂಡ್ ಅಂತ ಅನ್ಕೊಂಸ್ಕೊತೇವೆ. ಏನು ಮಾಡೋದು? ಅಯ್ಯೋ ನಮ್ಮ ಟೀಮೇಟ್ ಅಂತ ಹೊಡೆದಲ್ಲ ಬರೀ ಅವನವ್ನು ಕಿಲ್ಡ್ ಫೀಲ್ಡ್ ಕಾಣವಲ್ತು. ಅವನವ್ನು ಎರಡು ನೀಡ್ದಾವ, ಎರಡು ನೀಡ್ ಒಬ್ರು ಸಿಗಲಿ ನಿಮ್ಮ ಅಪ್ಪರ. ಅವನವ್ನು ಎಲ್ಲಿದಿರ್ಲಿ? ಅಯ್ಯೋ ಒಂದು ಒನ್ ಡೌನ್ ಒಪ್ಪಿ ಹೌದಾ ಹುಲಿಯ ಎಲ್ಲಿದಿರ್ಲಿ ಕಾಣ್ರು ನೀನು ಅಪ್ಪರ. ಹೊಗ್ಗೋ ಕರ್ಮ ಮರೆ ನಂದ ಮತ್ತು ಮೂರು ಮತ್ತು ಕಾಲು ಹೊಗ್ಗೋ ನನ್ನ ಕಾಲು ಏನು ಕುಂತಿರ್ತಾವು ಏನು. ನಡ್ರಿ ಇನ್ನೂ ಒಬ್ಬ ನಾನು ಎಲ್ಲಿದಾನು ಮರೆ ಕಾಣ್ಲೇ ನಿಮ್ಮ ಅಪ್ಪನ.
ಹೊಡಿ ಹೊಡಿ, ಎತ್ತುಗುಲ್ ಎತ್ತುಗುಲ್, ಅವ್ನು ಏರ್ಸಿ ಏರ್ಸಿ ಅಳ ಗುಳಿ ಏರ್ಸು. ಈ ಕಡೆಯಿಂದ ಬಂದು ನೋಡಿದೆ ಅವ್ನು ನೋವು ಆಗಕ್ಕೆ ನೇಗ್ಲೆ ಹೊಡೆದಲ್ಲಿ ಕೈ ನೋಡಿ ಗ್ಲೋಲ ಕೊಲೆ ಗ್ಲೋಲ ಕೊಲೆ. ಅಪ್ಪ ಲೇ ಸತ್ತಿ ಇಲ್ಲೇ ನೀನು ಹುಸ್ಸೊಳಗಂಡ ಮುಚ್ಕೊಂಡ್ ಬೀಳ ಬಿದ್ದಿ ಇಲ್ಲ. ಇಲ್ಲಿದ್ದ ಮಾತಾಡ್ತೀಯ ಇಲ್ಲೇ ನನಗೂ ಇದನ್ನು ಹಾರಿಗಡಿಸುವಂತ ನನ್ನ ಹುಡ್ತಾನೆ ಸುಮ್ಮನೆ ಇರ್ತೀಯ ಏನಿಲ್ಲ ನೀನು?
ಗೋ ಹಿಡಿ ಇವಂಗೂ ನಮ್ಮಂತ ಟೀಮೇಟ್ ಸಿಕ್ಕಾನ ಐತ್ ತಡಿಲೆ ಸಾಯ್ ನೀನು ಯಾಪನ್ ತಗೋ ನಡಿ ಮನಿ ಕಡಿಸೆ.
ಏನ್ ನೋಡಪ್ಪ ಇಂಥ ಟೀಮೇಟ್ ಸಿಕ್ಬಿಟ್ಟ ನೋಡು. ಟ್ಯಾಗ್ ಮಾಡ್ರಿ ಅಂತ ಹುಡುಗ ಲಾಜಿಗೆ ಅವಂಗ ಟ್ಯಾಗ್ ಮಾಡ್ರಿ.
ಓ ಇಲ್ಲ ನಮ್ಮ ಚಾನಲ್ subscribe ಮಾಡೋಲ್ರು ಇವಂಗೆ ಟ್ಯಾಗ್ ಮಾಡ್ಬೇಕಂತ ಹೋಗಲೇ ಹೋಗ. ಬರೀ ನಾಲ್ಕು ಕಿಲೋದು ಅಲ್ಲೂ ಇಲ್ಲಮ್ಮ ಅಂತೂ ಇಂತೂ ಇಲ್ಲೊಂದು ಲ್ಯಾಂಡ್ ಮೈನ್ ಇಟ್ಬಿಡು ತಡಿ. ಯಾವಾರ ಬಂದ್ರೆ ಕಿಲ್ಲರ ಸಿಗದಿಲ್ಲ, ಡೌನ್ ರಾಕನಿಲ್ಲ ಡ್ಯಾಮೇಜರ ಹೋಗತಿ. ನೋಡ್ರಿ ಇಲ್ಲಿಂದ ಹೋಗುನ. ಏ ಬಾಲ್ಯ ಹುಡುಗ ಇಲ್ಲಿಂದ ಎಸ್ಕೇಪ್ ಹೋಗುನ. ಗೈಸ್ ನೀವು ನಮ್ಮ ಚಾನಲ್ಗೆ ಹೊಸ್ದಾಗಿ ವಿಸಿಟ್ ಕೊಡಿದ್ರೆ ಲೈಕ್ ಶೇರ್ subscribe ಎಲ್ಲ ಮಾಡಿಬಿಟ್ರಿ. ಅಂತೂ ಇಂತೂ ನಮ್ಮ ಐದುನೂರು ಆಗಿ ಬಂದಾವ. ಇನ್ನು ಬರೀ ನಲ್ವತ್ತು ಬೇಕು, ನಲ್ವತ್ತು ನಲ್ವತ್ತು ಅನ್ನಕತ್ತು ಮೂರು ವಿಡಿಯೋದಾಗತ್ತ. ಈ ವಿಡಿಯೋದಾಗ ಪ್ಲೀಸ್ ಕಂಪ್ಲೀಟ್ ಮಾಡಿಬಿಟ್ರಿ. ಬರೀ ನೋಡೋಣ ಏನಕ್ಕದಂತ. ಏ ಆರ್ಸ್ನಲ್ ಏನು ಲೂಟ್ ಮಾಡೋದು ಬೇಡ ಮರ, ಸಿದ್ಧ ಹೋಗುಂಬ. ಎಲ್ಲಾರ ಏನೂ ಇದ್ದಲ್ಲಿ ಹೋಗುನು ನಮಗೆ ಬೇಕು. ಅವ್ನು ಏನಿಲ್ಲ ಅಂದ್ರು ಹತ್ತು ಮೂವತ್ತು ನಲ್ವತ್ತು ಐವತ್ತು ಕಿಲೋ ಹೋಗ್ಬೇಕು ಅಂದ್ರೆ ಮಜಾ ಏನೋ ಒಂದಕ್ಕೂ. ಭಾಳ ಓವರ್ ಆತಲ್ರಿ ಅದು. ಆ ನಾ ಓವರ್ದಾಗ ಇರ್ಬೇಕು ಯಾವತ್ಲಿದ್ರು. ನಡಿ ಅವನು ಅಲ್ಲಿ ಹೋಗು ನೋಡಿ, ಅಲ್ಲಿ ಲಾಂಚ್ ಪ್ಯಾಡ್ ತೊಗೊಂಡು ನಮ್ಮ ಮನೆ ಮೇಲೆ ಎತ್ಕೊಂಡ್ರು ನೋಡಿ. ಎಲ್ಲಿದ್ರ ಒಟ್ಟು ಹೋಗಿದ್ದ ನೋಡ. ಇಲ್ಲಿ ಬ ಇದ್ದು ಇರಾಕ ಹೋಗ್ಬಾರ್ದು ನಾವು. ಅಯ್ಯೋ ಎಲ್ಲಿದಾರು ಅವರು? ಏಯ್ ನೂರ ಮೂವತ್ತು ಡ್ಯಾಮೇಜ್ ಕುಂತಲ್ವ ಅಲ್ಲ ಅವ್ರು. ಏ ಅದಾರ ಬಾಲಿ ಅಲ್ಲಿ ಅದಾರ ಬಾ ಲಗಾನ ಬಾ ನಾನು ನಿನ್ನಿಂದ ಬಾ ನೀ ಹೇಳ್ತಾನೆ. ನಡ್ರಿ ಗೈಸ ಅವ್ರಂತೆ ಹೋಗಿ ಬರ್ರಿ ಬಿಡ ಬೇಡ.
ಇದಾರ ಇವ್ರ ಕಾಕಾಗಳು. ಅಯ್ಯೋ ಕಾಕ, ತುಕ್ಕು ತುಕ್ಕು. ಅಯ್ಯೋ, ಏನು ಬಾಡಿ ಬಡಿಕೊಂಡ್ರ ತುಂಬ್ರಿ ಅದು. ಇನ್ನೊಂದು ಶಾರ್ಟ್ನಾಗ ರೀ ಇನ್ನೊಂದು ಐವತ್ತರ ಬಿತ್ತಂದ್ರೆ ಸ್ವಾಹ. ಓ, ಏನಂತಾರೆ, ದೀಡ್ ನಮಸ್ಕಾರ ಹಾಕಿಬಿಡ್ತಾನವ ಇವ್ನು. ಅವನು ಒನ್ ಟ್ಯಾಪ ಬೀಳುವಲ್ಲಲ್ರಿ ಅವ ಒನ್ ಟ್ಯಾಪ್. ಅಯ್ಯೋ, ಅವನು ಒನ್ ಟ್ಯಾಪ್ ಒನ್ ಟ್ಯಾಪ್ ನಾ ಬೋಲ್ ಅಷ್ಟೇ. ನಮ್ಮ ಟೀಮ್ಮೇಟ್ ಡೌನ, ಇವ್ನ ಟೀಮ್ಮೇಟು ಡೌನ್. ಎರಡೆರಡು ಬುಲೆಟ್ನೇ ಅದಾರಲ್ರಿ ಇವ್ರು. ಅಯ್ಯೋ, ಸ್ನೈಪರ್ ಆಡ್ಸಕತ್ತಾನಲ್ಲೋ ಇವ. ಕಿಲ್ ತಿಂತಾರ ಮಾರ್ರೆ. ಗ್ಲೋವಾಲ್ನೇ ಹೊಡಿತಾನೆ ನೀವು ಪಕ್ಕ. ಅಯ್ಯೋ ಕರ್ಮ ಲೇ, ಗ್ಲೋವಾಲ್. ಅಯ್ಯೋ, ಗ್ಲೋವಾಲ್ನೇ ಆರ್ ಪಾರ್ ಹೊಡ್ಯಾಕತ್ತಾನೋ ಮರೆ ಇವ. ಹೋಗು, ನಾವು ನೋಡ್ಕೋಬೇಕು, ಎಲ್ಲಿದ್ರ ಹೊಡಿಬೇಕು ಇವ್ರನ್ನ. ಸ್ನೈಪರ್ ಅನ್ನ ಕೆಮ್ಮೆ ಟೂಬಿ ಐತು ಮರ. ಗ್ಲೋವಾಲ್ ಆರ್ ಪಾರ್ ಹೊಡಿತಾನ, ಅದ ಒಂದು ಹೆದರಿಕೆ. ನಮ್ಮ ಟೀಮೇಟಿ ಹಂಗೆ ಹೋಗಿ ರಿವ್ಯಾಂಗ್ ಕೊಡ್ಬೇಕಂದ್ರೆ ಅಷ್ಟಲ್ಲಿ ಅವನಂತೆ ಹೋಗೋಳಂದ್ರೆ ಸಾಯ್ತಾನವ. ಇವ್ನ್ ಹೊಡ್ಯಾಕ ಟ್ರೈ ಮಾಡೋನ್ ತಡಿ ಇವು ಮರ್ಯ. ಮೊದ್ಲೇ ಅವ್ರು ಅವ್ರು ಇವ್ರು ಬಾ ಅವ್ರಿಗೆ. ತುಕೋ ತುಕೋ ತುಕೋ. ಅಯ್ಯೋ ಅಯ್ಯೋ, ಮೂರ ಬುಲೆಟ್ನ ಹೋದಲ್ಲ ಇವ್ ಕಾಕ. ತಗೋ, ನಮ್ಮ ಹುಡುಗ ರಿವ್ಯಾ ರಿವ್ಯಾ ಕೊಡ್ಬೇಕು. ಅದಕ್ಕೆ ಮೊದ್ಲು ಅವಂಗ ಇದನ್ನ ಮಾಡ್ಬೇಕು, ಏನ ಲೂಟ್ ಗೀಟ್ ಎಲ್ಲ ಮಾಡ್ಕೋಬೇಕು. ಆರು ಕಿಲ್ಲ ಯಾವ ಇನ್ನೂ ಏಳು ಮಂದಿ ಯಾರ ಅಕ್ಕ. ಏನೂ ಇಲ್ಲ ಅಂದ್ರು ನಮ್ಮ ಎಂಟು ಮಂದಿ ಕಾರಿಗೆ ಅಕ್ಕ. ಎಂಟು ಕಿಲ ರಾಮ್ ಆಗಬಹುದು, ಆಗಬಹುದು ಅಕ್ಕ ಅಂತ ಏನು ಗ್ಯಾರಂಟಿ ಇಲ್ಲ. ನೋಡ್ಕೊಂಡು ಆಡ್ರಿ ಅಕ್ಕ ಬಿಡು. ಕೈ ನೋವ್ಯಾಕತ್ತಾವ ಬಿಡು ಮರ ಕೈ. ಅದು ಇನ್ನೊಂದು ಮಂತ್ ನಾನು ಕರ್ನಾಟಕದ ಮೋಸ್ಟ್ ಡೇಂಜರಸ್ ಪ್ಲೇಯರ್ ಹೆಂಗೆ ಕಾಣತ್ ನಿಮಗೆ ತೋರಿಸ್ತೇನೆ ರೀ ವಿಡಿಯೋದ ಮುಖಾಂತರ. ಇವೇನು ಮರ ಝೂನ್ಯಾಗ ಹೊಂಟಾನಲ್ಲ. ನೀವು ಲೈಕ್, ಶೇರ್, subscribe ಮಾಡ್ಕೊಳ್ರಿ. ನಾನು ಗೇಮ್ ಪ್ಲೇ ನೋಡ್ಬೇಕಂದ್ರೆ ಭಾರಿ ಡೇಂಜರಸ್ ತರ್ತೀನಿ. ಇವಂಗ ಇಲ್ಲಿ ಹೊಡೆದ್ಬಿಡೋಣ. ಬೈಚಾರ ಒಂದು ಟಾಪ್ ರೀ ಯಾವತ್ತಲೂ. ಎಲ್ಲದಾರ್ರಿ ಅವ್ರ? ಇನ್ನೂ ಸಿಕ್ಸ್ ಮಂದಿ. ಛೇ ಲೋಗ್ ಕಹಾಂ ಪೇ ಹೇ? ಲೇ ಏ ಅಕ್ಕ ಲೇ. ಅಯ್ಯೋ ಅಯ್ಯೋ, ಗ್ಲೋವಾಲ್ ಹಾಕ್ಯಾಣ ಲೂ ಮರ್ಯ. ಗ್ಲೋವಾಲ್ನೇ ಆರ್ ಪಾರ್ ಹೆಂಗೆ ಹೊಡಿತಾರೋ ಮರ್ಯ ಅವ್ರು. ಲೇ ಬಾಲಿ ಹುಲಿಯ ತುಗ್ಗ ಹಗ್ಗ ತುಲಿಯ. ನಮ್ಮ ತಸಿವೆ ಕ್ಯಾರೆಕ್ಟರ್ ಇರ್ಮಟ ಎದ್ರಂಗಿಲ್ಲ. ಗ್ಲೋವಾಲ ಇಲ್ಲಿ ಪಾಪ ಹುಡುಗನ ಕಡೆ ಇನ್ನೊಂದು ಇರ್ ಬಿಡು ಹುಲಿಯ. ನೀ ರಿವ್ಯಾಂಗ್ ಕೊಡು ಇಷ್ಟ, ನಾನು ನೋಡ್ಕೊಂತಾನಂತ. ಬಾ ಚಿಗವ್ವ, ಈ ಸಲ ಚಿಗವ್ವ. ಅವ್ನ ಟೀಮ್ಮೇಟ್ಸಾಗ ಬಂದಲ್ಲೋ ಈ ಕಡೆಯಿಂದ. ಬರ್ಲಿ ಬರ್ಲಿ, ಟೀಮ್ಮೇಟ್ ಹಂಗೆ ಕರಿತಿ ಕರಿ. ನಂಗೆ ಉಡ್ಬೇಕಾರೆ ವರ್ಸಸ್ ಉಡ್ಬೇಕಾರೆ. ಬಾರೋ ಚಿಗವ್ಗೌಡ್ರೆ ಬರ್ರಿ. ಅಯ್ಯೋ, ನನ್ನ ಟೀಮ್ಮೇಟ್ ನಾಕ ಹೆಂಗೆ ನಾಕ್ ಅದ ಇವ? ನೋಡ್ಕೊಂಡೋಗ್ಬೇಕ್ರಿಪ್ಪ. ಅಯ್ಯೋ, ಮೆಡಿಕಿಟ್ ಸೈಕಿಲ್ರಿ ನನ್ನ ಕಡೆ.
मेरे तो एल लग गए।
ಅಕ್ಕ, ಆರಾಮದಿಯಲ್ಲಕ್ಕ? ನಮಸ್ಕಾರ ಅಕ್ಕ. ಅಕ್ಕ, ಬಿಟ್ಬಿಡಕ್ಕ.
ಆ ಭಯನಲ್ಲ ಇಂತೆ ಆಗ್ಲೇ ಕಂಟಿ ಅಂತಿ, ಈಗ ಅಡ್ಸಂದ್ ಅಕ್ಕ ಅಂತ ಭಿಕ್ಷೆ ಬಿಡಕತ್ತಿ ನೋಡು. ಭಾಡೆ ಐತಡಿ ನಿನಗೆ.
ಅಕ್ಕ, ಹಂಗೇನು ಮಾಡಕ ಹೋಗ್ಬಿಡಕ್ಕ, ನಿನ್ನ ತಮ್ಮ ಇದ್ದಂಗಕ್ಕ, ಕ್ಷಮಿಸಿ ಬಿಡಕ್ಕ.
ಇದನ್ ತಗೊಂಡು ನೆತ್ತಿ ಸುಳ್ಳ ಇಟ್ಟು ನಿಂದ್ರೆ ಎರಡು ಬುಲೆಟ್. ಅಕ್ಕ, ತಮ್ಮ, ಚಿಗಪ್ಪ, ದೊಡ್ಡಪ್ಪ ಎಲ್ಲಾರು ಒಂದಕ್ಕಾರ. ಅವ್ರ ಭಾಳ ಮನಿ ಮನಿ ಕಿಡಿಸೆ ಕೆಳೆಯ ಫ್ರೀ ಫೈರ್.
ಹ್ಞೂ, ಇಲ್ಲಿ ಮಟ್ಟ ಏನು ಬಂದ್ವಿಕ ಗೆನಸ್ಕೇದ್ವಿ ನೋಡು.
ಓಯ್, ನೆತ್ತಿ ಸುಳ್ಳು ನೆನಪೈತಿಲ್ಲ? ಹೇಳ್ಸ್ಲ ಇನ್ನೊಂದೆರಡ.
ಅಯ್ಯೋ, ತಪ್ಪಾತು ಅಕ್ಕ.